Hi friends, welcome back my channel. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಮ್ಮೂರಲ್ಲಿ ಹೊಸದಾಗಿ ದೇವಸ್ಥಾನ ಓಪನ್ ಮಾಡಿದರು, ಅಲ್ಲಿಗೆ ಹೋಗಿದ್ವಿ. ದೇವಸ್ಥಾನ ತುಂಬ ಚಿಕ್ಕದಾಗಿದ್ರು, ತುಂಬ ಗ್ರ್ಯಾಂಡಾಗಿ ಓಪನಿಂಗ್ ಮಾಡ್ತಿದ್ರು. ಪಟಾಕಿ ಎಲ್ಲ ಹೊಡಿತಾಯಿದ್ರು. ನಾವು ದೇವಸ್ಥಾನದೊಳಗೆ ಎಂಟ್ರಿ ಆದ್ವಿ. ಬಸವ ಮತ್ತು ಮಾರಮ್ಮ ದೇವಸ್ಥಾನ ಓಪನ್ ಮಾಡಿರೋದು. ಬಸವಂಗೆ ಮಂಗಳಾರತಿ ಮಾಡ್ತಾಯಿದ್ರು ನಾವು ಹೋದಾಗ. ಅದನ್ನು ನೋಡಿಕೊಂಡು, ಹೋಮನೂ ಸುಡ್ತಾಯಿದ್ರು, ಅದನ್ನು ನೋಡಿಕೊಂಡು, ಮಾರಮ್ಮ ದೇವಸ್ಥಾನ ಅಕ್ಕ ಪಕ್ಕ ಪಕ್ಕನೇ ಇರೋದು, ಅಲ್ಲಿಗೂ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು, ಮಾರಮ್ಮ ದೇ ದೇವಿಗೂ ಕೂಡ ಆರತಿ ಮಾಡ್ತಾಯಿದ್ರು. ಅದನ್ನು ನೋಡಿಕೊಂಡು, ಹಣ್ಣು ಕಾಯೆಲ್ಲ ಮಾಡಿಸ್ಕೊಂಡು, ಫಸ್ಟಾಗಿ ಓಪನ್ ಮಾಡ್ತಿರೋದಲ್ವ, ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ನೋಡಿಕೊಂಡು, ಹಾಗೆ ಚಿಕ್ಕದಾಗಿ ಒಂದು ಕಾರ್ಯಕ್ರಮ ಇಟ್ಟಿದ್ದರು, ಅದನ್ನು ನೋಡಿಕೊಂಡು, ಆರ್ಕೆಸ್ಟ್ರಾ ಸನ್ಮಾನ ಅದೆಲ್ಲ ಮಾಡ್ತಾಯಿದ್ರು. ಅದನ್ನು ನೋಡಿಕೊಂಡು ನಾವು ಊಟದ ಕಡೆ ಹೊರಟ್ವಿ. ಊಟನೂ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ನೋಡಿದ್ರಲ್ಲ ಫ್ರೆಂಡ್, ಇಷ್ಟ ಆದರೆ ಲೈಕ್ ಮಾಡಿ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. ಬಾಯ್.